ಇತ್ತೀಚೆಗೆ karnataka ರಾಜ್ಯದಲ್ಲಿ ದಾಖಲೆಯ 15ನೇ budget ಮಂಡಿಸಿದ ಸಿದ್ದರಾಮಯ್ಯ. ಚುನಾವಣೆ ಇದ್ದರೂ ಜನಪ್ರಿಯತೆಗೆ ಎದೆಗುಂದದೆ budget ಮಂಡಿಸಿದ ಸಿಎಂ. 3.71 ಲಕ್ಷ ಕೋಟಿ ರು budget, ಈ ಸಲ 1 ಲಕ್ಷ ಕೋಟಿ ರು ಸಾಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಡಿಸಿದ 15ನೇ ಆಯವ್ಯಯ ಗಾತ್ರ 3,71,383 ಕೋಟಿ ರುಗಳಾಗಿದ್ದು, ಕಳೆದ ವರ್ಷಕ್ಕೆ ಹೋಲಿಸಿದರೆ 43,636 ಕೋಟಿ ರುಗಳು ಹೆಚ್ಚಾಗಿದೆ. ಇದರಲ್ಲಿ ರಾಜ್ಯದ ಸ್ವಂತ ತೆರಿಗೆಯಿಂದ 1,89,893 ಕೋಟಿ ರು ಅಂದಾಜು ಮಾಡಲಾಗಿದೆ. ತೆರಿಗೆಯೇತರ ರಾಜಸ್ವಗಳಿಂದ 13,500 ಕೋಟಿ ರು, ಕೇಂದ್ರ ಸರ್ಕಾರದಿಂದ 44,485 ಕೋಟಿ ರು ಹಾಗೂ 15,300 ಕೋಟಿ ರು ಸಹಾಯ ಅನುದಾನವಾಗಿ ಸ್ವೀಕೃತಿಯಾಗಲಿದೆ. ಪ್ರಸಕ್ತ ವರ್ಷ 1,05,246 ಕೋಟಿ ರು ಸಾಲ ಪಡೆಯಲು ಉದ್ದೇಶಿಸಿದ್ದು, 2024-25ರ ಅಂತ್ಯಕ್ಕೆ ಸಾಲದ ಮೊತ್ತ 6,65,095 ಕೋಟಿ ರುಗಳು ತಲುಪಲಿದೆ ಎಂದು ತಿಳಿಸಿದ್ದಾರೆ. 20,000 ಕೋಟಿ ರು ಸಮುದ್ರ ಸಾರಿಗೆ, ಸರಕು ಸಾಗಣೆ ಹಾಗೂ ಪರಿಸರ ಪ್ರವಾಸೋದ್ಯಮ ಅಭಿವೃದ್ಧಿ ಸಾಗಿಸಲು ಮೀಸಲಿಡಲಾಗಿದೆ. ಸಾಗರ ಮಾಲಾ ಯೋಜನೆಯಡಿ ಕಡಲ ತೀರದ ವ್ಯಾಪಾರಕ್ಕೆ 1,017 ಕೋಟಿ ರು ವೆಚ್ಚದಲ್ಲಿ ಕೆಲಸ ಶುರು ಮಾಡಲಾಗಿದೆ. mysuru ವಿಮಾನ ನಿಲ್ದಾಣದ ರನ್ವೇ ವಿಸ್ತರಣೆಗೆ ಮತ್ತು ಭೂ ಸ್ವಾಧೀನಕ್ಕೆ 126 ಕೋಟಿ ರು, ವಿಜಯಪುರದಲ್ಲಿ 350 ಕೋಟಿ ರು ವೆಚ್ಚದಲ್ಲಿ ವಿಮಾನ ನಿಲ್ದಾಣ ನಿರ್ಮಾಣಕ್ಕೆ ನೀಡಲಾಗಿದ್ದು, ಅದು ಈಗ ಮುಕ್ತಾಯ ಹಂತದಲ್ಲಿದೆ. ಮೀನುಗಾರರಿಗೆ ನೆರವಾಗಲು 7 ಕೋಟಿ ವೆಚ್ಚದ ಸಮುದ್ರ ಆಂಬ್ಯುಲೆನ್ಸ್, ಹಾಸನ ವಿಮಾನ ನಿಲ್ದಾಣಕ್ಕೆ 55 ಕೋಟಿ, ಮಹಿಳಾ ಸ್ವ ಉದ್ಯೋಗಕ್ಕೆ 100 ಕೋಟಿಗಳು, 220 ಕೋಟಿ ರು ವೆಚ್ಚದ ರಾಯಚೂರು ವಿಮಾನ ನಿಲ್ದಾಣ, ನ್ಯಾಯಾಲಯಗಳ ನಿರ್ಮಾಣಕ್ಕೆ 175 ಕೋಟಿ ಅನುದಾನ, ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸಮೀಪ 817 ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಸಿಗ್ನೇಚರ್ ಬಿಸಿನೆಸ್ ಪಾರ್ಕ್, ಕೆಫೆ ಸಂಜೀವಿನಿಗೆ 7.5 ಕೋಟಿ ನಿಗದಿ. ರೈಲ್ವೆ ಕಾಮಗಾರಿಗಳನ್ನು ಹಾಗೂ ಭೂ ಸ್ವಾಧೀನಕ್ಕೆ 9,915 ಕೋಟಿ ರಾಜ್ಯ ಸರ್ಕಾರ ಭರಿಸಲಿದೆ ಎಂದು ತಿಳಿಸಿದ್ದಾರೆ.
ಮಹಿಳಾ ಸ್ವ ಉದ್ಯೋಗಕ್ಕೆ ಕುರಿ, ಮೇಕೆ, ಕೋಳಿ ಸಾಕಲು 100 ಕೋಟಿ ರು. ಹೊಸ ಯೋಜನೆ ಕೆಫೆ ಸಂಜೀವಿನಿಗೆ 7.5 ಕೋಟಿ ನಿಗದಿ ಮಾಡಲಾಗಿದೆ. 14 ಕ್ರೀಡಾ ವಸತಿ ಕಟ್ಟಡಕ್ಕೆ 35 ಕೋಟಿ ರುಗಳು. ಮಹಿಳಾ ಕಾಲೇಜು ಹಾಸ್ಟೆಲ್ ಅಭಿವೃದ್ಧಿಗೆ 30 ಕೋಟಿ ರುಗಳು. ಉಚಿತ ಮಹಿಳಾ ಬಸ್ ಪ್ರಯಾಣಕ್ಕೆ 3,000 ಕೋಟಿ ರುಗಳು. ಗೃಹಲಕ್ಷ್ಮಿ ಯೋಜನೆಯಡಿ 28,608 ಕೋಟಿ ರುಗಳು. ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ತಲಾ 1 ಲಕ್ಷ ನೆರವಿನಂತೆ ಎಣ್ಣೆಗಾಣ ಸ್ಥಾಪನೆ. ಮೈಸೂರಿನ ಮಹಾರಾಣಿ ಮಹಿಳಾ ವಿಜ್ಞಾನ ಕಾಲೇಜು ಕಟ್ಟಡ ನಿರ್ಮಾಣಕ್ಕೆ 54 ಕೋಟಿಗಳು. ಬೆಂಗಳೂರಿನ ಮಹಾರಾಣಿ ಕಲಾ ವಾಣಿಜ್ಯ ಕಾಲೇಜು ಹಾಸ್ಟೆಲ್ ಕಟ್ಟಡ ನಿರ್ಮಾಣಕ್ಕೆ 116 ಕೋಟಿಗಳು. ರಾಜ್ಯದ 30 ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಮತ್ತು ಪಾಲಿಟೆಕ್ನಿಕ್ಗಳ ಉನ್ನತೀಕರಣಕ್ಕೆ 30 ಕೋಟಿ ರುಗಳು. ಎಸ್ಸಿ ಎಸ್ಟಿಗಳಿಗೆ ದುಬಾರಿ ವೆಚ್ಚದ ಚಿಕಿತ್ಸಾ ಸೇವೆ ಒದಗಿಸಲು 35 ಕೋಟಿ ರುಗಳು. ವಸತಿ ಶಾಲೆಗಳು, ವಿದ್ಯಾರ್ಥಿ ನಿಲಯಗಳ ನಿರ್ಮಾಣಕ್ಕೆ 2,710 ಕೋಟಿ ರುಗಳು. ಡಿಸಿಸಿ ಬ್ಯಾಂಕ್ಗಳ ಸಾಲ ಮನ್ನಾದ ಹಣ ಬಿಡುಗಡೆ, ಅದಕ್ಕೆ 132 ಕೋಟಿ ಅನುದಾನವನ್ನು ಮೀಸಲಿಡಲಾಗಿದೆ.